ನಮಸ್ಕಾರ, ಯಾನ್ ಶೈಲೇಶ್ ಕುಮಾರ್ ಪಂದ್. NG creation ದಕಲ್ನ ಒಂಜಿ ಸೀನ್ ತ್ರೀ ದಾಯಿ ಇಂದು ಒಂಜಿ ವೆಬ್ ಸೀರೀಸ್ ಅಂತೂ ಯೂಟ್ಯೂಬ್ ಭಾರಿ ಖುಷಿ ಆಗ್ತದೆ ಎಂಕ್. ಈ ಜೋಕುಲ್ನ ನಟನೆ ಉಂಡತ್ತೆ ಅದ್ಭುತ. ಬೊಕ ಐಟ್ ಬರ್ತಿನ ಕತೆ ತೂಲೆ, ಕಲೆತ್ತ ಬಗ್ಗೆನೆ, ಕಲೆಕ್ ಪ್ರೋತ್ಸಾಹ ಮಲ್ಪೊಡು ಆ ವಿಚಾರಲ ಐಟ್ ಕಲೆಕ್ ಪ್ರೋತ್ಸಾಹ ಮಲ್ಪುನನೇ ಇತ್ತುಂಡು. ಅಂಚ ಯಾನ್ ಆ ಜೋಕ್ಲಿಗೆ ಪ್ರೋತ್ಸಾಹ ಮಲ್ತೊಂದುಲ್ಲ. ಈ ಒಂಜಿ ಏಜಿಗೆ ಪಂಡ ಈ ಪ್ರಾಯದ ಆ ಜೋಕುಲ್ನ ನಟನೆ ಅದ್ಭುತ. ಆ ಏಕ ಆ ಮಾಂಕುನ ಆಕ್ಟಿಂಗ್ ಭಾರಿ ಖುಷಿ ಆಗ್ತದೆ, ಭಾರಿ ಒಂಜಿ ಅಪ್ರಿಷಿಯೇಟೇಬಲ್. ಬೊಕ ಆಯ್ತ ಡೈರೆಕ್ಟರ್ ಯಾನೊಂಜಿ ಎನ್ನ thanks ಪನ್ಪೆ. ಆ ಜೋಕ್ಲಿನ್ ಪತ್ತೊಂದು ಆ ಒಂಜಿ ಕ್ರಿಯೇಟಿವಿಟಿ, ಆ ನಮ್ಮ ಪ್ರಕೃತಿನ ಮಾತ ತೋಜ ಒಂದು ಮಲ್ತದನ ಒಂಜಿ ಪ್ರಯತ್ನ ಉಂಡತ್ತೆ, ಭಾರಿ ಖುಷಿ ಆಗ್ತದೆ. ನನಾತ್ ಈ ಒಂಜಿ NG creation ಯಾನ್ ಎಕ್ಸ್ಪೆಕ್ಟ್ ಮಲ್ಪೆ ಬರೋಡು, ನನಾತ್ ವೆಬ್ ಸೀರೀಸ್ ಬರೋಡು, ಈ ಜೋಕುಲ್ ನಾನು ಬರೋಡು ಪಂದ್ ಯಾನ್ ಎಕ್ಸ್ಪೆಕ್ಟ್ ಮಲ್ಪೆ. ದೇವೆರಡ ಯಾನ್ ಪ್ರಾರ್ಥನೆ ಮಲ್ಪೆ, ನನಾತ್ ಈ ಒಂಜಿ N G creation YouTube group ಬುಳೆದ್ ಮಿತ್ತು ಬರೋಡು. ಜನಕ್ಕುಲು ಆಯ್ನಾತ್ ನಾನು ಸಬ್ಸ್ಕ್ರೈಬ್ ಮಲ್ಪೆ. ನಿಕ್ಲ್ನ ಜೋಕ್ಲೆಗ್ಲ ಅವೆನ್ ತೋಜಲೆ, ನಿಕ್ಲ್ನ ಜೋಕುಲು ಅವೆನ್ ತೂದು ಅಪ್ರಿಷಿಯೇಟ್ ಆದ್ ಅಕುಲ್ನ ನಟನೆ ಪ್ರಾರಂಭ ಮಲ್ಪೆರೆ ಚಾನ್ಸಸ್ ಈತ್ ಪಂದ್ ಯಾನ್ ಎನ್ನ ಸೊಲ್ಮೆ.